ಇನ್ನು ಮಿಕ್ಕಿದ್ದು ನೆಕ್ಸ್ಟ್ ಹುರಿತೇನೆ. ಈಗ ಸ್ಟವ್ ಆಫ್ ಮಾಡ್ತೀನಿ. ನಮಸ್ತೆ, TRP Indian ಕಿಚನ್ಗೆ ಸ್ವಾಗತ. ಇದು 10 ನಿಮಿಷದಲ್ಲಿ ಬೇಳೆ ಸಾರನ್ನ ತುಂಬಾ ಈಸಿ ಮೆಥಡಲ್ಲಿ ಯಾವ ರೀತಿ ಮಾಡ್ಕೋಬೋದು ಅಂತ ಹೇಳಿ ತಿಳಿಸ್ಕೊಡ್ತೇನೆ. ನಾನು ಹಾಗೆ ಬಾಂಗಡೆ ಮೀನನ್ನ ಮಸಾಲೆ ಹಾಕಿ ಎತ್ತಿಟ್ಕೊಂಡಿದ್ದೇನೆ. ಇದಕ್ಕೆ ನಿಂಬೆಹಣ್ಣು, ಹಾಗೆ ಅರ್ಶಿನದ ಪುಡಿ, ಮೆಣಸಿನ ಪುಡಿ, ಉಪ್ಪು ಅಷ್ಟೇ ಹಾಕಿರೋದು. ಇದಿಷ್ಟು ಹಾಕಿ ಚೆನ್ನಾಗೆ ಮಿಕ್ಸ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ತವಾ ಫ್ರೈ ಮಾಡ್ಕೊಂಬಿಡೋಣ ಅಂತ ಹೇಳಿ. ಇದಕ್ಕೆ ಕಾಂಬಿನೇಷನು ತಿಳಿ ಬೇಳೆ ಸಾರನ್ನ ಮಾಡ್ಕೊಂಬಿಡೋಣ ಅಂತ ಹೇಳಿ ನಾನು ಮಾಡ್ತಿದ್ದೀನಿ. ನೀವು ಮನೆಯಲ್ಲಿ ಯಾವತ್ತಾದರೂ ಫಿಶ್ ಫ್ರೈ ಮಾಡಿದಾಗ ಈ ರೀತಿ ತಿಳಿ ಬೇಳೆ ಸಾಂಬಾರು ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಅಥವಾ ಮೀನಿಲ್ಲ ಅಂದರೆ ಹಪ್ಪಳ, ಹಪ್ಪಳ ಜೊತೆ ಉಪ್ಪಿನಕಾಯಿ ಜೊತೆ ತುಂಬಾ ಚೆನ್ನಾಗಿರುತ್ತೆ. ಎಲ್ಲಾದರೂ ಹೊರಗಡೆ ಹೋಗಿ ಬಂದಿರ್ತೀರ, ಬೇಗನೆ ಸಾರೇನಾದರೂ ಮಾಡಬೇಕಂದಾಗ ಈ ರೀತಿ ಮಾಡ್ಕೊಂಬಿಡಿ. ನೋಡಿ, 2 ಈರುಳ್ಳಿ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿ, ಒಂದು 6 ಎಸಳು ಬೆಳ್ಳುಳ್ಳಿ, 2 ಟೊಮೆಟೊ, ಹಾಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿನ ಈ ರೀತಿ ಅರ್ಧ ಭಾಗವಾಗಿ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇದನ್ನು ಪೂರ್ತಿ ಹಾಕ್ಕೊಬಿಡೋಣ. ಹಾಗೆ ನೀರು ಹಾಕ್ಕೊತಿದ್ದೀನಿ. ನೀರು ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ. ನಿಮಗೆ ತುಂಬಾ ತೆಳುವು ಬೇಕಂದರೆ ನೀರು ಒಂದು ಸ್ವಲ್ಪ ಜಾಸ್ತಿನೇ ಹಾಕಿ, ಅಥವಾ ಬೇಳೆ ಬೇಳೆ ಹಾಗೆ ಇರಲಿ ಅಂದರೆ ನೀರು ಕಮ್ಮಿ ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು. ಹಾಗೆ ನಾನು ಮೊನ್ನೆ ಎಲ್ಲ ಉಡುಪಿಗೆ ಹೋಗಿ ಬಂದಿದ್ವಿ, ಆ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಅಲ್ಲಿ ಮಾಡಿದಂಥ ರೆಸಿಪಿ ಎಲ್ಲ ನಾನು ಇನ್ನು ಬಿರಿಯಾನಿ ರೆಸಿಪಿ ಇದೆ, ಒಲೆನಲ್ಲಿ ಬಿರಿಯಾನಿ ಮಾಡಿದ್ದೆ, ತುಂಬಾ ಚೆನ್ನಾಗಿ ಬಂದಿತ್ತು. ಹಾಗೆ ಅರಿಶಿನ ಪುಡಿ ಹಾಕ್ತಿದ್ದೀನಿ ನೋಡಿ. ಹಾಗೆ ಸೀಗಡಿ ಮಾಡಿದ್ವಿ, ಆ ರೆಸಿಪಿನೂ ಹಾಕಿದ್ದೀನಿ. ಹಾಗೆ ಅಲ್ಲಿ ನಾವು ಮಲ್ಪೆ ಹಾರ್ಬರ್ಗೆ ಹೋಗಿದ್ವಿ, ಅದನ್ನು ನಾನು ವಿಡಿಯೋ ಶೇರ್ ಮಾಡಿದ್ದೀನಿ, ಮರಿದಿರ ನೋಡಿ, ತುಂಬಾ ಚೆನ್ನಾಗಿತ್ತು. ನೀವು ಯಾವತ್ತಾದರೂ ಉಡುಪಿಗೆ ಹೋದಾಗ ಅಲ್ಲಿ ಹೋಗೋದು ಮರಿಬೇಡಿ. ಎಲ್ಲ ಥರ ಮೀನನ್ನ ನೋಡ್ಬೋದು, ಹಾಗೆ ಬೋಟ್ಗಳನ್ನ ನೋಡ್ಬೋದು. ಅಲ್ಲಿ ಬೋಟಿಂದ ಮೀನನ್ನ ಹೊರಗಡೆ ತೆಗಿತಾ ಇರ್ತಾರೆ, ಅದನ್ನು ನೋಡ್ಬೋದು. ಮಕ್ಕಳಿಗೆ ಕರ್ಕೊಂಡೋಗಿ ತೋರಿಸಿ, ತುಂಬಾ ಖುಷಿ ಪಡ್ತಾರೆ. ಈಗ ವಿಷಲ್ ಹಾಕಿದ್ದೀನಿ, ಇದು ಒಂದು 2 ವಿಷಲ್ ಬರಲಿ, ಬೇಳೆ ಚೆನ್ನಾಗಿ ಬೆಂದು ಹೋಗುತ್ತೆ. ಹಾಗೆ ಈಗ ಒಂದು ಸ್ವಲ್ಪ ಅನ್ನಕ್ಕೆ ಇಡ್ತೀನಿ. ಅನ್ನಕ್ಕೆ ಇಟ್ಟಾದಮೇಲೆ ತವಾದಲ್ಲಿ ಫಿಶ್ ಫ್ರೈ ತುಂಬಾ ನಾನು ರೆಸಿಪೀಸ್ ಹಾಕಿದ್ದೀನಿ, ಫಿಶ್ ಫ್ರೈ ಯಾವ ರೀತಿ ಮಾಡೋದಂತ ಹೇಳಿ, ಮರಿದಿರ ಆ ರೆಸಿಪೀಸ್ನು ನೋಡಿ. ಹಾಗೆ ಈಗ ಫಿಶ್ ಫ್ರೈ ಮಾಡ್ಕೊಬೋಣ. ಒಂದು ಕಡೆ ಹಾಕ್ತಾ ಇರಲಿ ಸಾರು.
ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನಾನು ನೆನ್ನೆ ಡೀಪ್ ಫ್ರೈ ಮಾಡಿದ್ದೆ ಫಿಶ್ನ, ಅದ್ರದ್ದೇ ಎಣ್ಣೆ ಇದೆ. ಅದೇ ಇವಾಗ ತವಾ ಫ್ರೈಗೆ ಎಣ್ಣೆ ಹಾಕ್ತಾ ಇದ್ದೀನಿ. ಬೇಕಿದ್ರೆ ನೀವು ಫಿಶ್ನ ಈ ರೀತಿ ಬಾಣಲೆ ಇಟ್ಟು ಡೀಪ್ ಫ್ರೈ ಮಾಡ್ಕೋಬೋದು. ಯಾವ ರೀತಿ ಬೇಕಾದರೂ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ ಮೀನು ಜೊತೆ ತಿಳಿ ಬೇಳೆ ಸಾರು. ಮಿಕ್ಸ್ ಮಾಡೋದನ್ನ ನಾನು ಮಾಡಲಿಲ್ಲ, ಅರ್ಜೆಂಟ್ ಅರ್ಜೆಂಟಲ್ಲಿ ಬೇಗ ಮಾಡಿ ಇಟ್ಬಿಟ್ಟೆ. ನಾನು ಹೇಳ್ದಂಗೆ ಇದಕ್ಕೆ ಹಾಕಿರೋದು 3 ನಿಂಬೆಹಣ್ಣು. ನಿಂಬೆಹಣ್ಣು ಸಿಪ್ಪೆ ಎಲ್ಲ ನೋಡ್ಬೋದಿಲ್ಲ, ಎಲ್ಲ ಕಟ್ ಮಾಡಿ ಇಟ್ಬಿಟ್ಟಿದ್ದೀನಿ ನೋಡಿ. 3 ನಿಂಬೆಹಣ್ಣು, ಪೂರ್ತಿ 3 ನಿಂಬೆಹಣ್ಣನ್ನ ಹಾಕಿದ್ದೀನಿ. ಹಾಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ ಪುಡಿ, ಹಾಗೆ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಪುಡಿ, ಇದು ಇಷ್ಟೇ ಹಾಕಿದ್ದು ನಾನು. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 2 ಅವರ್ ಆಯಿತು ನಾನೆಲ್ಲ ಮಿಕ್ಸ್ ಮಾಡಿ ಇಟ್ಟು. ಚೆನ್ನಾಗಿ ಮೀನಿಗೆ ಇಡ್ಲಿ ಹೀರ್ಕೊಂಡ್ಲಿ ಅಂತ ಹೇಳಿ. ಬಾಂಗ್ಡಾ ಮೀನು ಯಾವಾಗಲೂ ಒಂದು ಸ್ವಲ್ಪ ಸಪ್ಪೆ, ಹಾಗಾಗಿ ಹುಳಿ ಖಾರ ಜಾಸ್ತಿನೇ ಹಾಕಿ ರುಚಿ ತುಂಬಾ ಚೆನ್ನಾಗಿ ಬರುತ್ತೆ. ಎಣ್ಣೆ ಕಾದಿದೆ, ಈಗ ಮೀನನ್ನ ಹಾಕೋಬಿಡೋಣ. ನೋಡಿ, ಬಾಂಗ್ಡಾ ಮೀನು ತವ ಮೇಲೆ ಹೋಗ್ತಿದೆ. ಹಾಗೆ ತುಂಬ ದೊಡ್ಡ ದೊಡ್ಡ ಮೀನು, ನಾನು 2 ಮೀನನ್ನ ಅರ್ಧ ಅರ್ಧ ಭಾಗ ಮಾಡಿ ಎತ್ತಿಟ್ಕೊಂಡಿದ್ದೆ. ಮೀನು ಯಾವಾಗಲೂ ಈ ರೀತಿ ಒಂದು ಸ್ವಲ್ಪ ದಪ್ಪಕ್ಕೆ ಉದ್ದಕ್ಕೆ ಒಂದು ಸ್ವಲ್ಪ ಜಾಸ್ತಿ ದೊಡ್ಡದಾಗಿದ್ದರೆ ಈ ರೀತಿ ಕಟ್ ಹಾಕ್ಕೊಂಬಿಡಿ, ಆಗ ಚೆನ್ನಾಗಿರುತ್ತೆ, ಮಸಾಲೆ ಎಲ್ಲ ಚೆನ್ನಾಗಿ ಹೀರ್ಕೊಳುತ್ತೆ ಮೀನಲ್ಲಿ. ಇದೆರಡು ಮೀನು ಹಾಕಿದ್ದೀನಿ, ಎರಡು ಮೀನು ಹಾಕಿ ಆಮೇಲೆ ಮತ್ತೆ ಹಾಕ್ತೀನಿ. ದೊಡ್ಡದಾಗಿದೆ ಈ ಮೀನು. ಚೆನ್ನಾಗಿ ತವಾ ಫ್ರೈ ಮಾಡ್ಕೊಂಬಿಡೋಣ. ಎಣ್ಣೆ ಇನ್ನೂ ಬೇಕಿದ್ದರೆ ನೀವು ಹಾಕ್ಕೋಬೋದು. ಚೆನ್ನಾಗಿ ಮೀನಿಗೆ ಮಸಾಲ ಹಿಡ್ದಿದೆ, ನೋಡ್ಬೋದು. ಚೆನ್ನಾಗಿ ಮೀನು ಫ್ರೈ ಆಗಿದೆ, ನೋಡ್ಬೋದು.
ಚೆನ್ನಾಗಿ ತವಾ ಫ್ರೈ ಆಗಿದೆ. ಸೂಪವಾಗಿದೆ. ನೋಡೋಕೆ ಎಷ್ಟು ಚೆನ್ನಾಗಿದೆಯೋ ರುಚಿನೂ ಅಷ್ಟೇ ಚೆನ್ನಾಗಿರುತ್ತೆ. ಮಸಾಲೆ ನೋಡಿ ಚೆನ್ನಾಗಿ ಹಿಡಿದಿದೆ ಮೀನಿಗೆ. ಇನ್ನು ಮಿಕ್ಕಿದ್ದು ನೆಕ್ಸ್ಟ್ ಹುರಿತೀನಿ. ಈಗ ಸ್ಟವ್ ಆಫ್ ಮಾಡ್ತೀನಿ. ನೋಡಿದ್ರಲ್ಲ ಎಷ್ಟು ಸಿಂಪಲ್ಲಾಗಿ ಫಿಶ್ ಫ್ರೈ ಮಾಡ್ಕೋಬೋದು ಅಂತ ಹೇಳಿ. ಸೊ ನೀವು ಇದೇ ರೀತಿ ಟ್ರೈ ಮಾಡಿ. ವಿಷಲ್ ಬಿಟ್ಟು ಬೇಳೆ 2 ವಿಷಲ್ ಬಿಟ್ಟಿದೆ, ಎಲ್ಲ ಹೋಗಿದೆ. ಒಂದು ಸ್ವಲ್ಪ ಸ್ಟೀಮ್ ಹೋಗಲಿ, ಆಮೇಲೆ ಇದಕ್ಕೆ ಒಗ್ಗರಣೆ ಹಾಕ್ಕೊಂಬಿಡೋಣ. ವಿಷಲ್ ಹೋಗಿದೆ, ಈಗ ತೆಗಿಯೋಣ. ಬೇಳೆ ಚೆನ್ನಾಗಿ ಬೆಂದಿದೆ ನೋಡೋಣ. ಹಾಗೆ ಅನ್ನಕ್ಕೆ ಇಡೋಣ ಅಂತ ಹೇಳಿ ಅಕ್ಕಿ ತೊಳೆದಿಟ್ಟಿದ್ದೀನಿ. ಈಗ ಉಪ್ಪು ಹಾಕ್ಕೊಂಡ್ಬಿಡ್ತೀನಿ. ಬೆಳಗ್ಗೆ ಒಂದು ಸ್ವಲ್ಪ ಪಲಾವ್ ಮಾಡಿದೆ, ಅದೇ ಪಲಾವ್ ಇದೆ, ಹಾಗಾಗಿ ಸ್ವಲ್ಪ ಅನ್ನಕ್ಕಿಟ್ಟೆ ಅಷ್ಟೇ. ಆಗ್ತಾಯಿಲ್ಲ. ಇದ್ರದ್ದು ಇದೇ ಮುಚ್ಚಳ, ಇದೇ ಮುಚ್ಚಳ ಹಾಕ್ಬಿಡೋಣ. ಓಕೆ, ಇದು ಅನ್ನ ಆಗ್ತಾ ಇರಲಿ. ಈಗ ನೋಡಿ, ಬೆಳಿಗ್ಗೆ ಮಾಡಿದ ಪಲಾವು ಹಾಗೇ ಇದೆ ಸ್ವಲ್ಪ. ಓಕೆ, ಬೇಳೆ ನೋಡೋಣ ಈಗ. ಹಾಂ, ಬೇಳೆ ಬೆಂದಿದೆ, ಚೆನ್ನಾಗಿ ಬೆಂದಿದೆ ನೋಡಿ. ನನಗೊಂದು ಸ್ವಲ್ಪ ಬೇಳೆ ಹಾಗಾಗಿ ಇರಬೇಕು, ಹಾಗೆ ಒಂದು ಸ್ವಲ್ಪ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ತುಂಬಾ ನುಣ್ಣಗಾದರೆ ನಂಗೆ ಇಷ್ಟ ಆಗೋದಿಲ್ಲ, ಹಾಗಾಗಿ ನಾನು ಒಂದು ಸ್ವಲ್ಪ ಬೇಳೆನ ತುಂಬ ಬೇಯಿಸ್ಕೊಳೋದಿಲ್ಲ. ಹೀಗೆ ಟೊಮೆಟೊನ ಇದೇ ಥರ ಸ್ಪೂನಲ್ಲೇ ಮ್ಯಾಶ್ ಮಾಡ್ಕೊಂಬಿಡ್ಬೋದು. ಈಗ ಒಗ್ಗರಣೆ ಹಾಕ್ಬಿಡೋಣ. ರೆಡಿ ಮಾಡ್ತಾ ಒಗ್ಗರಣೆ ಮಾಡ್ಕೊಬಿಡೋಣ ಈಗ. ಆಹಾ, ಹೇಗೆ ಅಲ್ಲಾಡುತ್ತೆ ನೋಡಿ ಇವಾಗ. ಇದಕ್ಕೆ ಏನು ಮಾಡಲಿ ಐಡಿಯಾ? ತುಂಬ ಸಣ್ಣದಿದೆ ಇದು, ಹಾಗಾಗಿ ಸ್ಟವ್ ಬರ್ನರ್ ಬಂದು ದೊಡ್ಡದು, ನಾನು ಒಗ್ಗರಣೆ ಹಾಕ್ತಾ ಇರೋ ಪಾತ್ರೆ ಬಂದು ಚಿಕ್ಕದು. ಎಣ್ಣೆ ಬಿಸಿ ಆಗ್ತಿದ್ದಂಗೆ ಒಂದು ಸ್ವಲ್ಪ ಸಾಸಿವೆ ಹಾಗೆ ಜೀರಿಗೆ ಹಾಕ್ಕೊಂಬಿಡೋಣ.
ಇನ್ನೇನು ಸಾಸಿವೆ ಜೀರಿಗೆ ಚಟ್ಪಟ್ ಅನ್ಬೇಕು, ಆಗ ಕರಿಬೇವು ಸೊಪ್ಪು ಹಾಕೋಬಿಡೋಣ. ಈಗ ಈ ರೀತಿ ಮಾಡಿ ಏನು ಮಾಡೋಣ ಯಶ್ವಂತ್, ನಿಶ್ವಂತ್? ಓಕೆ, ಒಗ್ಗರಣೆ ರೆಡಿ ಆಯಿತು. ಹಾಕ್ತಾ ಇದ್ದೀನಿ ಸಾಂಬಾರಲ್ಲಿ, ಬೇಳೆ ಸಾರಲ್ಲಿ ಒಗ್ಗರಣೆನ ಹಾಕ್ಬಿಟ್ಟೆ. ತುಂಬ ಈಸಿಯಾಗಿ ತಿಳಿ ಬೇಳೆ ಸಾರನ್ನ ಮಾಡ್ಕೊಬೋದು. ಹಾಗೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಬಿಡೋಣ ಈಗ, ರುಚಿಗೆ ತಕ್ಕಷ್ಟು ಉಪ್ಪು.
அது பேர் சால்ட்டுக்கா? உப்பு உப்பு.
ಉಪ್ಪು ಹಾಕ್ತಾಯಿದ್ದೀನಿ.
எனக்கு உப்பு இல்லைக்கா, சால்ட்டு உப்பு. உனக்கு தெரியாதா?
ಇಲ್ಲ, ಇಲ್ಲೊಬ್ಬ ಚೋಟ ಇದ್ದಾನೆ ನೋಡಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಕುದಿ ಬರ್ತಿದ್ದಂಗೆ ಸ್ಟವ್ನ ಆಫ್ ಮಾಡ್ಕೊಂಬಿಡಿ. ತಿಳಿ ಬೇಳೆ ಸಾಂಬಾರು ಅಲ್ಲ, ನಂಗೆ ಸಾಂಬಾರು ಸಾಂಬಾರು ಅಂತಲೇ ಬರುತ್ತೆ. ತಿಳಿ ಬೇಳೆ ಸಾರು ಸೂಪರಾಗೆ ರೆಡಿಯಾಗಿದೆ. ಮೀನಿಗೆ ಒಳ್ಳೆ ಕಾಂಬಿನೇಷನು. ತಿಂತಾ ಇದ್ದರೆ ಪೂರ್ತಿ ತಟ್ಟೆನಲ್ಲಿರುವಂಥ ಅನ್ನ ಪೂರ್ತಿ ಖಾಲಿ ಆಗುತ್ತೆ.